ನಮಸ್ಕಾರ. ರಾಷ್ಟ್ರ ರಾಜಕಾರಣ, ರಾಜ್ಯ ರಾಜಕಾರಣ, ಯಾವ ವಿಚಾರ ಸುದ್ದಿ ಸದ್ದನ್ನ ಮಾಡ್ತಾ ಇದೆ, ಯಾವ ವಿವಾದ ಪ್ರಮಾದಕ್ಕೆ ಕಾರಣವಾಗಿದೆ, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ನ ಕೊಡುವಂತಹ ಕಾರ್ಯಕ್ರಮವೇ Power Politics. ನಾನು ನಿಶ್ಚಿತ. ಇವತ್ತಿನ Power Politics ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಕಂಡಕ್ಟರ್ kannada ಭಾಷಾಭಿಮಾನದ ಕುರಿತಾಗಿ ನಾವು ಮಾಹಿತಿಯನ್ನು ನೀಡ್ತಾ ಇರುವಂತಹದ್ದು. ಯಾಕೆ ಅಂತ ಅಂದ್ರೆ ಇಲ್ಲಿ ಭಾಷಾ ವಿವಾದ ಭುಗಿಲೆದ್ದಿದೆ, ಜ್ವಾಲೆ ಅಂತ ಆಗಿರುವಂತಹದ್ದು. ಜೊತೆಗೆ ಬೇರೆ ಸ್ವರೂಪವನ್ನ, ರಾಜಕೀಯ ಸ್ವರೂಪವನ್ನ ಇದು ಪಡ್ಕೊಳ್ತಾ ಹೋಗ್ತಾ ಇದೆ. ರಾಜಕೀಯ ಸ್ವರೂಪವನ್ನ ಪಡ್ಕೊಳ್ತಾ ಇದೆಯಾ ಈಗ laxmi hebbalkar ಅವರ ನಡೆ ಆಗಿರ್ಬೋದು, laxmi hebbalkar ಅವರ ವಿರುದ್ಧ ಜನಾಕ್ರೋಶ ಆಗಿರ್ಬೋದು. kannada ಪರ ಹೋರಾಟಗಾರರು ಈಗಾಗಲೇ ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೆ, ಹೋರಾಟವನ್ನ ಮಾಡೋದಕ್ಕೆ ಸನ್ನದ್ಧರಾಗಿದ್ದಾರೆ. ಅದರ ಜೊತೆಗೆ ಈಗ 3 ದಿನಗಳ ಹಿಂದೆ ಬಾಳೆಕುಂದ್ರಿಯಲ್ಲಿ ಏನು ಕಂಡಕ್ಟರ್ ಮೇಲೆ ಮರಾಠಿಗರು ಪುಂಡಾಟಕವನ್ನ ಮೆರೆದಿದ್ರು, ಅದೇ ಬಾಳೆಕುಂದ್ರಿಯಲ್ಲಿ laxmi hebbalkar ಅವರು ಹೋಗಿ ಪುತ್ಥಳಿಯ ಅನಾವರಣದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಲ್ಲದೆ marati ಭಾಷೆಯಲ್ಲಿಯೇ ಮತ್ತೆ ಅವರ ಪ್ರೇಮವನ್ನ ಮೆರೆದಿದ್ದಾರೆ. ಮರಾಠಿಗರ ಮೇಲೆ ಮರಾಠಿಗರ ಮತ ಬ್ಯಾಂಕ್, ವೋಟ್ ಬ್ಯಾಂಕ್ ಅನ್ನುವಂತಹ ನಿಟ್ಟಿನಲ್ಲಿ ಎಷ್ಟು ಪ್ರೀತಿ ವಾತ್ಸಲ್ಯವನ್ನ ಹೊಂದಿದ್ದಾರೆ ಅನ್ನುವಂಥದ್ದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಇಷ್ಟೆಲ್ಲ ರಾಜ್ಯದಲ್ಲಿ ಹೊತ್ತಿ ಉರಿತಾ ಇದೆ. ಇದೆಲ್ಲದರ ನಡುವೆ ಗಡಿ ವಿವಾದ ಆಗಿರ್ಬೋದು, ಜೊತೆಗೆ ಮರಾಠಿಗರ ದೇಶಪ್ರೇಮ ಆಗಿರ್ಬೋದು, ಗಡಿಯಲ್ಲಿ ಖ್ಯಾತೆಯನ್ನ ಆಗಾಗ ಕನ್ನಡದವರ ವಿರುದ್ಧ ತೆಗೆಯುವಂತಹದ್ದು, ಬಸ್ ಮೇಲೆ ಕಪ್ಪು ಮಸಿಯನ್ನ ಬಳಿಯುವಂತಹದ್ದು, ಇದೆಲ್ಲವೂ ಕೂಡ ಅಂದಿನಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ, ಇಂದು ನಿನ್ನೆಯದಲ್ಲ. ಆದ್ರೆ ಇದಕ್ಕೆ ನಾವು ಮತ್ತಷ್ಟು ಸಾಥನ್ನ ಕೊಡುವಂತಹ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾ ಇದೆ. ಇನ್ನು ಗಡಿ ಭಾಗ ಕನ್ನಡಿಗರ ಮೇಲೆ ಎಲ್ಲ ಒಂದ್ ಕಡೆ ಭದ್ರತೆ ಇಲ್ಲದೆ ಇರುವಂತಹದ್ದು ಸಹ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ. ಮತ್ತೆ MES ಪುಂಡರು ಬಾಲ ಬಿಚ್ಚಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವಂತಹ ನಿಟ್ಟಿನಲ್ಲಿ ಈಗ kannada ಪರ ವೇದಿಕೆಯ ನಾಯಕರೆಲ್ಲರೂ ಕೂಡ ಹೋರಾಟವನ್ನ ಮಾಡೋದಕ್ಕೂ ಸಹ ಮುಂದಾಗ್ತಾ ಇದ್ದಾರೆ. ಕನ್ನಡವನ್ನ ಮಾತನಾಡಿದಂತಹ KSRTC bus conductor ಮೇಲೆ marati ಪುಂಡರು ಹಲ್ಲೆಯನ್ನ ನಡೆಸಿದಂತಹ ಪ್ರಕರಣ ಈಗ ತೀವ್ರ ಸ್ವರೂಪವನ್ನ ಸಂದರ್ಭದಲ್ಲಿ ಸಚಿವ ಹೆಬ್ಬಾಳ್ಕರ್ ಅವರು marati ಪ್ರೇಮವನ್ನ ಸಹ ಮೆರೆದಿದ್ದಾರೆ. ಇದು ರಾಜ್ಯದ ಜನರ ಆಕ್ರೋಶಕ್ಕೂ ಸಹ ಕಾರಣ ಆಗಿದೆ. laxmi hebbalkar ಅವರ ನಡೆ, ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಒಬ್ಬರ ಮೇಲೆ ಹಲ್ಲೆ ನಡೆಸಿದಂತಹ ಪುಂಡರ ಊರಲ್ಲಿ ಸಚಿವೆ laxmi hebbalkar ಅವರು marati ಭಾಷೆಯಲ್ಲೇ ಭಾಷಣವನ್ನ ಮಾಡಿರುವಂತಹ ಸುದ್ದಿ ಈಗ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಸಹ ಮಾಡ್ತಾ ಇದೆ. ಇಲ್ಲಿ ಪಾಪದ ಕಂಡಕ್ಟರ್ ಬಲಿಪಶು ಆದ್ರ ಹಾಗಿದ್ರೆ ಅನ್ನುವಂತಹದ್ದು ಸಹ ಬೇರೆಯದೇ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಏನು ಕಂಡಕ್ಟರ್ ಮೇಲೆ MES ಪುಂಡ್ರು ಹಲ್ಲೆ ಮಾಡಿದ್ರು, ಕಂಡಕ್ಟರ್ ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಗಾಗೋದಕ್ಕೆ ಅಂತ ಹೇಳಿ ದಾಖಲಾದ್ರು. ಈ ಸಂದರ್ಭದಲ್ಲಿ ಮಧ್ಯರಾತ್ರಿ 2 ಗಂಟೆ ವೇಳೆಯಲ್ಲಿ ಕಂಡಕ್ಟರ್ ವಿರುದ್ಧವೇ ಪೋಕ್ಸೋ ಕಾಯ್ದೆ ಪ್ರಕರಣ ಸಹ ದಾಖಲಾಗುತ್ತೆ. ಇದು ಒಂದು ಹೊಸ ಟ್ವಿಸ್ಟ್ ಆಗಿತ್ತು. ಇದೆಲ್ಲದರ ನಡುವೆ ರಾಜಕಾರಣಿಗಳು ಇದರ ಬಗ್ಗೆ ಮಾತನಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೌನಕ್ಕೆ ಶರಣಾಗಿದ್ದು ಸಹ ಕನ್ನಡಿಗರ ಆಕ್ರೋಶಕ್ಕೆ ಮತ್ತಷ್ಟು ಬೆಂಕಿಗೆ ತುಪ್ಪವನ್ನ ಸುರಿದಂತಾಯಿತು. ಬಾಳೆಕುಂದ್ರಿ ಗ್ರಾಮದಲ್ಲಿ ಧರ್ಮವೀರ ಸಂಭಾಜಿ ಮಹಾರಾಜರ ಪುತ್ಥಳಿ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ laxmi hebbalkar ಅವರು ಪಾಲ್ಗೊಂಡಿದ್ರು. ಜೊತೆಗೆ ಮರಾಠಿಯಲ್ಲೇ ಮಾತನಾಡಿದ್ರು. ಈ ಘಟನೆ ನಡೆದು 3 ದಿನ ಕಳೆದ್ರೂ ಸಹ ಸಚಿವೆ laxmi hebbalkar ಅವರು ಯಾವುದೇ ಖಂಡನೆಯನ್ನ ಸಹ ವ್ಯಕ್ತಪಡಿಸಿಲ್ಲ. ಆದ್ರೆ ಆ ಪುಂಡರ ಊರಲ್ಲಿ ಹೋಗಿ marati ಪ್ರೇಮವನ್ನ ಮೆರೆದಿರೋದು ಕನ್ನಡಿಗರ ಕೆಂಗಣ್ಣಿಗೆ laxmi hebbalkar ಈಗ ಗುರಿಯಾಗಿದ್ದಾರೆ. ಸಚಿವೆ laxmi hebbalkar ಅವರ ಈ ನಡೆ ಏನಿದೆ ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನಕ್ಕೂ ಸಹ ಕಾರಣ ಆಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೆಲವರ ಕೀಳು ಮಟ್ಟದ ಪದಗಳಿಂದಲೂ ಸಹ ನಿಂದಿಸಲಾಗ್ತಾ ಇದೆ. ಈಗಾಗಲೇ kannada ಪರ ಹೋರಾಟಗಾರರು ಬಾಳೆಕುಂದ್ರಿ ಚಲೋ ಮಾಡೋದಕ್ಕೂ ಸಹ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಚಿತ್ರದುರ್ಗದಿಂದ ಈಗಾಗಲೇ ಆರಂಭ ಸಹ ಆಗಿದೆ. ಬಾಳೆಕುಂದ್ರಿ ಚಲೋ ಆರಂಭ ಆಗಿದೆ. laxmi hebbalkar ಅವರ ನಡೆಗೆ ಸಚಿವೆ laxmi hebbalkar ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಆಕ್ರೋಶವನ್ನ ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವೆ laxmi hebbalkar ಅವರ ನಡೆ ಸಾರ್ವಜನಿಕ ವಲಯದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ.
ಸಾಮಾಜಿಕ ಜಾಲತಾಣದಲ್ಲೂ ಸಹ ಹೆಬ್ಬಾಳ್ಕರ್ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಕಂಡಕ್ಟರ್ ಮೇಲಿನ ಹಲ್ಲೆಯ ಘಟನೆಯಿಂದಾಗಿ kannada ಪರ ಸಂಘಟನೆ ಕನ್ನಡಿಗರಿಂದ ಭಾರಿ ವಿರೋಧ ಸಹ ವ್ಯಕ್ತವಾಗಿದೆ. ಈ ರೀತಿಯ ಬೆಳವಣಿಗೆ ನಡೆಯೋದಕ್ಕೆ ಬೆಳಗಾವಿಯಲ್ಲಿ ಹೊಂದಾಣಿಕೆ ರಾಜಕಾರಣವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಹೊಂದಾಣಿಕೆಯ ರಾಜಕಾರಣ ಮುಂದುವರೆದಿದೆ. ಅದರಲ್ಲೂ ಬೆಳಗಾವಿಯಲ್ಲಿನ ಶಾಸಕರು ಇದ್ರ ಬಗ್ಗೆ ಧ್ವನಿಯನ್ನ ಎತ್ತುತ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಸಹ ಇದೆ. ಆದ್ರೆ ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಸಚಿವೆ laxmi hebbalkar ಅವರು ಮರಾಠಿಯ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸೋದಲ್ಲದೆ ಮರಾಠಿಯಲ್ಲೇ ಭಾಷಣ ಮಾಡಿರೋದು ಸಹ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಬೆಳಗಾವಿಯಲ್ಲಿ marati ಹಾಗೂ kannada ಭಾಷೆಯ ವಿವಾದ, ಗಡಿ ವಿವಾದ ಇಲ್ಲಿ ದಶಕಗಳಿಂದಲೂ ಸಹ ನಡೀತಾ ಇದೆ. marati ಪುಂಡರು ಇದೀಗ ಮತ್ತೆ ಬಾಲ ಬಿಚ್ಚಿದ್ದಾರೆ. ಆದ್ರೆ ಇಲ್ಲಿ ರಾಜಕಾರಣಿಗಳು ಮತಕ್ಕಾಗಿ ಈ ಬಗೆಯ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಇದು ಬೆನ್ನಲ್ಲೇ laxmi hebbalkar ಅವರ ವಿರುದ್ಧ ಗಂಭೀರವಾದಂತಹ ಆರೋಪವೂ ಸಹ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಕನ್ನಡಿಗರು ಹೇಳ್ತಾ ಇದ್ದಾರೆ, ತಮ್ಮ ಸೋಷಿಯಲ್ ಮೀಡಿಯಾ ಎಕ್ಸ್ ಖಾತೆಯಲ್ಲೂ ಸಹ ಬರ್ತ್ಕೊಂಡಿದ್ದಾರೆ, belagavi kannadigaru ಎನ್ನುವಂತಹ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಒಬ್ರು ಪೋಸ್ಟ್ ಮಾಡಿರುವಂತಹದ್ದು, ಯಾವ ಊರಲ್ಲಿ kannada ಕಂಡಕ್ಟರ್ ಮೇಲೆ ಹಲ್ಲೆ ಆಯಿತೋ ಅದೇ ಊರಲ್ಲಿ ನಿನ್ನೆ marati ಕಾರ್ಯಕ್ರಮದಲ್ಲಿ ರಾಜಾರೋಷವಾಗಿ ಸಚಿವೆ laxmi hebbalkar ಅವರು ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮ ಅಂತೂ ಸಂಪೂರ್ಣ ಏನಿದೆ ಮರಾಠಿಯದ್ದಾಗಿತ್ತು ಅಂತ ಹೇಳಿ ಸಹ ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ತ್ಕೊಂಡಿತ್ತು. ಇನ್ನು ಕನ್ನಡಿಗರು ಆ ಎಕ್ಸ್ ಖಾತೆಯಲ್ಲೇ ಹಾಕೊಂಡಿದ್ದಾರೆ, ಇವತ್ತೇ ನೀವು ನಿರ್ಧಾರ ಮಾಡಿ, ಸಚಿವೆ laxmi hebbalkar ಅವರಿಗೆ ಎಂದಿಗೂ ಸಹ ನಾವು ಮತವನ್ನ ಹಾಕೋದಿಲ್ಲ ಅಂತ ಹೇಳಿ ಪೋಸ್ಟ್ ಅನ್ನ ಸಹ ಮಾಡಲಾಗಿದೆ. ಮರಾಠಿಗರ ಪುಂಡಾಟ, ಪುಂಡರ ಪುಂಡಾಟದ ಬಗ್ಗೆ ಸಚಿವೆ laxmi hebbalkar ಅವರು ಯಾಕೆ ಮಾತನಾಡ್ಲಿಲ್ಲ? laxmi hebbalkar ಇವತ್ತು ಮಾಧ್ಯಮದೊಟ್ಟಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಯಾರು ಪುಂಡಾಟಿಕೆಯನ್ನ ಮೆರೆದಿದ್ರೋ ಅಂಥವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಪಡೆದುಕೊಂಡಿದ್ದೀನಿ, ಜೊತೆಗೆ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ, ಡೈರೆಕ್ಟ್ ಕ್ರಮವನ್ನ ತೆಗೆದುಕೊಳ್ಳಿ ಅನ್ನುವಂತಹದನ್ನ ಸಹ ಅಧಿಕಾರಿಗೆ ತಿಳಿಸಿದ್ದೀನಿ ಅನ್ನುವಂತಹದ್ರ ಬಗ್ಗೆ ಸಹ laxmi hebbalkar ಅವರು ಮಾತನಾಡಿದ್ರು. ಎಲ್ಲೊಂದ್ ಕಡೆ ಕಂಡಕ್ಟರ್ ಮೇಲೆ ಹೊಡೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಸಚಿವೆ laxmi hebbalkar ಅವರು ಸೇರಿದಂತೆ ಹಲವಾರು ಬೆಳಗಾವಿಯ ಹಲವು ರಾಜಕಾರಣಿಗಳು ಈ ವಿಚಾರದ ಬಗ್ಗೆ ಮಾತಾಡಿಲ್ಲ ಅನ್ನುವಂತಹ ಆರೋಪ ಏನ್ ಕೇಳಿ ಬರ್ತಾ ಇದೆ ಅಲ್ವಾ, ಅದ್ರ ಬಗ್ಗೆನೂ ಕೂಡ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವೊಬ್ಬ ರಾಜಕಾರಣಿಯೂ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಟಕ್ ಪಿಟಕ್ ಅಂತ ಇಲ್ಲ, ಯಾರು ಮಾತನಾಡ್ತಾ ಇಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಪೋಸ್ಟ್ ಮಾಡಲಾಗಿದೆ. ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವತಿ ಅವರನ್ನ ಹೊರತುಪಡಿಸಿದ್ರೆ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಅವರನ್ನ ಹೊರತುಪಡಿಸಿದ್ರೆ ಉಳಿದಂತೆ ಯಾವುದೇ ರಾಜಕಾರಣಿಗಳು ಸಹ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗೆ ಕನ್ನಡಿಗರು ಬೇಸರವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುವಂತಹ ಯಾವುದೇ ಗಲಭೆ ಅಥವಾ ಗಲಾಟೆಗಳಾಗಿರ್ಲಿ, ನಾವಿಲ್ಲಿ ಗಮನಿಸಬೇಕಾದಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ, ಬೆಳಗಾವಿಯಲ್ಲಿ ನಡೆಯುವಂತಹ ಗಲಭೆಗಳಾಗಿರಬಹುದು, ಗಲಾಟೆಗಳಾಗಿರಬಹುದು, ಇದ್ಯಾವುದೂ ಸಹ ಕನ್ನಡಿಗರಿಂದ ಪ್ರಾರಂಭ ಆಗೋದಿಲ್ಲ. ಕನ್ನಡಿಗರಿಂದ ಪ್ರಾರಂಭ ಆದಂತಹ ಉದಾಹರಣೆಗಳೇ ಇಲ್ಲ ಅನ್ನುವಂತಹದ್ರ ಕುರಿತಾಗಿಯೂ ಸಹ ಇಲ್ಲಿ ಉಲ್ಲೇಖ ಆಗಿದೆ. ಬೆಳಗಾವಿಯಲ್ಲಿ ನಡೆಯುವಂತಹ ಯಾವುದೇ ಗಲಭೆ, ಗಲಾಟೆ ಅಥವಾ ಟೀಕೆ, ಟಿಪ್ಪಣಿ ಇದ್ಯಾವುದೂ ಸಹ ಪ್ರಾರಂಭ ಆಗಿರುವಂತಹದ್ದು ಕನ್ನಡಿಗರಿಂದ ಆಗಿದೆ ಅನ್ನುವಂತಹ ಉದಾಹರಣೆಗಳೇ ಇಲ್ಲ. ಇಲ್ಲಿ ಕನ್ನಡಿಗರ ಮೇಲೆ ವಿನಾಕಾರಣವಾಗಿ ಹಲ್ಲೆ ನಡೀತಾ ಇದ್ರು, ಇಲ್ಲಿನ ರಾಜಕಾರಣಿಗಳು ಮಾತ್ರ ಧ್ವನಿಯನ್ನ ಎತ್ತುತ್ತಾ ಇಲ್ಲ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಕನ್ನಡಿಗರು ಈ ರಾಜಕಾರಣಿಗಳಿಗೆ ಬುದ್ಧಿಯನ್ನ ಕಲಿಸದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ರಾಜಕಾರಣಿಗಳು ಇದ್ರ ಬಗ್ಗೆ ಬುದ್ಧಿಯನ್ನ ಕಲಿದಲೇ ಹೋದ್ರೂ ಕೂಡ ಈ ರಾಜಕಾರಣಿಗಳಿಗೆ ಬುದ್ಧಿಯನ್ನ ಕಲಿಸ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ ನಮ್ಮ ಕನ್ನಡಿಗರು. ನಾಡು ನುಡಿ ನೆಲ ಜಲ ಅಂತ ಬಂದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂತಹ ನಿಟ್ಟಿನಲ್ಲಿ ನಾವು ಸಾಕಷ್ಟು ಹೋರಾಟಗಳನ್ನ ಇಂದಿನಿಂದಲ್ಲ ಸಾಕಷ್ಟು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಭಾಷಾ ವಿವಾದ ಈಗ ಭುಗಿಲೆದಿದೆ.
ಭಾಷಾ ವಿವಾದದ ಜ್ವಾಲೆ ಯಾವ ಹಂತಕ್ಕೆ ಹೋಗಿ ನಿಲ್ಲತ್ತೆ ಅನ್ನುವಂತಹದನ್ನ ಸಹ ನಾವಿಲ್ಲಿ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಇಲ್ಲಿ ಪಾಪದ ಕಂಡಕ್ಟರ್ ಈ ಬಾರಿ ಬಲಿಪಶು ಆಗಿದ್ದಾರೆ. ಕೆಲವೊಂದ್ ಕಡೆ ಭಾಷಾ ವಿವಾದದ ಹಿನ್ನೆಲೆಯಲ್ಲಿ ಹಲ್ಲೆ ಆಯ್ತಾ, ರಾಜಕೀಯ ಸ್ವರೂಪವನ್ನ ಈಗ ನಿಧಾನಗತಿಯಲ್ಲಿ ಪಡೆದುಕೊಳ್ತಾ ಹೋಗ್ತಾ ಇದೆ. MES ಪುಂಡರು ಮತ್ತೆ ಬಾಲ ಬಿಚ್ಚಿದ್ದಾರೆ. ಕರ್ನಾಟಕದ ಕಂಡಕ್ಟರ್ ಮೇಲಿನ ಹಲ್ಲೆ ಏನಿದೆ, ಮರಾಠಿಗರಿಗೂ ನನಗೆ ಮರಾಠಿಗರು ಸಹ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರು. ಇದು ಪುಂಡ್ರ ಕೆಲಸ ಅಂತ ಹೇಳಿ laxmi hebbalakar ಅವರು ತಿಳಿಸಿದ್ರು. ಕರ್ನಾಟಕ ಸಾರಿಗೆ ಬಸ್ನ ಕಂಡಕ್ಟರ್ ಮೇಲೆ marati ಪುಂಡರ ದಾಳಿಯ ಬಗ್ಗೆ ಸಚಿವೆ laxmi hebbalakar ಅವರು ಇದ್ರ ಬಗ್ಗೆ ಮಾತನಾಡಿದ್ರು. ಜೊತೆಗೆ ಪ್ರಮುಖವಾಗಿ ಈಗ ಸದ್ಯ ಈ ವಿಚಾರ ಏನಿದೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಸ್ವರೂಪವನ್ನ ಕೂಡ ಪಡೆದುಕೊಳ್ತಾ ಹೋಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ವಾಟಾಳ್ ನಾಗರಾಜ್ ಅವರು, kannada ಪರ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಏನು marati ಭಾಷಾಭಿಮಾನ, ಬೆಳಗಾವಿಯಲ್ಲಿ ಆಗಿರುವಂತಹ ಕಂಡಕ್ಟರ್ ಹಲ್ಲೆ ಎಲ್ಲವೂ ಕೂಡ ನಿಮ್ ಗಮನದಲ್ಲಿದೆ. ನೇರವಾಗಿ ನಾನು ಕ್ವಶನ್ಗೆ ಬರ್ತೀನಿ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಬೆಳಗಾವಿ ರಾಜಕಾರಣಿಗಳ ಮೌನ, ಜೊತೆಗೆ ಎಸ್ಪೆಷಲಿ laxmi hebbalakar ಅವರ ನಡೆ ನುಡಿ, ಮರಾಠಿಗರ ಮೇಲಿನ ಪ್ರೇಮ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಇದು ಗಂಭೀರವಾಗಿದ್ದ ಪರಿಸ್ಥಿತಿ. ಅಲ್ಲಿ ಯಾವ ಪಾರ್ಟಿಯವರಿಗೂ ಕನ್ನಡದ ಬಗ್ಗೆ ಗೌರವ ಇಲ್ಲ. ಎಲ್ಲಾ ಪಾರ್ಟಿಯವರು marati ಏಜೆಂಟ್ರುಗಳೇ. ಮರಾಠಿಯವ್ರ ಬೆಂಬಲ ಅವರು ಬೇಕಾಗಿದೆ. ಕಾಂಗ್ರೆಸ್ನವ್ರಿಗೂ ಬೇಕು, ಬಿಜೆಪಿಯವ್ರಿಗೂ ಬೇಕು, JDS ನವ್ರಿಗೂ ಬೇಕು, ಎಲ್ಲರಿಗೂ. kannada ಪರ ಸಂಘಟನೆಗಳು ಮಾತ್ರ ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಅಧಿಕಾರಿಗಳಿಗೂ ಬೇಕಾಗಿಲ್ಲ. ಅದ್ಯಾರೋ DC, ಅದೇನ್ ವಿಚಿತ್ರ DC ಬಂದಿರ್ತಕ್ಕ ಅದೇ ವಿಚಿತ್ರ. ನಾವು ಇನ್ನು ಈಗ ಬಂದಿರ್ತಕ್ಕಂಥ DC, SP, ಅಲ್ಲಿ ಏನು ಬೆಳಗಾವಿಯಲ್ಲಿ ಯಾವ ಅಧಿಕಾರಿಯನ್ನ ಹಾಕ್ಬೇಕು, ಗಡಿನಾಡು ಇದು ಯಾವ ರೀತಿ ಮಾಡ್ಬೇಕು ಅಂತ ಸರ್ಕಾರಕ್ಕೆ ಏನು ಗೊತ್ತಿಲ್ಲ. ಮಾಡ್ಬೇಕಾದ್ದು ಗಂಭೀರವಾಗಿ ಅಲ್ಲಿ ಕನ್ನಡಿಗರ ರಕ್ಷಣೆಗೆ, ಅಂದ್ರೆ ಕರ್ನಾಟಕದಲ್ಲೇ ಕನ್ನಡಿಗರ ರಕ್ಷಣೆ ಆಗಬೇಕಾಗಿದೆ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿಯಲ್ಲಿ ಇವತ್ತು. ಬೆಳಗಾವಿ ಹಿಂದೆ ಈ laxmi hebbalakar ಅವರು ಏನ್ ಹೇಳಿದ್ರು ಅಂದ್ರೆ, ಬೆಳಗಾವಿ ಏನಾದರೂ ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ತೀರ್ಪು ಆದ್ರೆ ಮೊದಲು ನಾನು ಹೊರಟೋಗ್ಬಿಡ್ತೀನಿ ಅಂತ ಹೇಳಿದ್ರು.
ಈಗ ಅವತ್ ನಾನು ಹೇಳಿದೆ, ಈಗಲೇ ಹೊರಟೋಗ್ಬಿಡಿ, ಯಾಕಿದ್ದೀರಿ ಅಂತ ಕೇಳಿದೆ ನಾನು. ಅವ್ರು ಯಾರಿಗೂ ಕನ್ನಡದ ಬಗ್ಗೆ ಆ ಎಮ್ಮನಿಗಂತೂ ಖಂಡಿತ ಇಲ್ಲ. ಮರಾಠಿಲಿ ಮಾತಾಡ್ತಾರೆ, ಮರಾಠಿಯವ್ರು ಬೇಕು, ಮರಾಠಿಯವ್ರ ಬೆಂಬಲ ಎಲ್ಲರಿಗೂ. ನಿಮ್ಗೆ ಸತ್ಯ ಹೇಳ್ತೀನಿ, ಬೆಳಗಾವಿಯ ಎಲ್ಲಾ ರಾಜಕಾರಣಿಗಳಿಗೂ marati ನಂಟು, marati ಬೇಕು ಅವ್ರಿಗೆ. ಅಲ್ಲಿ ಮೇಯರು marati, ಅಲ್ಲಿ ಕಾರ್ಪೊರೇಷನ್ marati, ಅಲ್ಲಿ ಅಧಿಕಾರಿಗಳು ಮರಾಠಿಗಳ ಪರ. ಏನ್ ದುರಂತ, ಎಲ್ಲಾದ್ರೂ ಉಂಟ ಇದು? MES ನ ಇವರೇ ಬೆಳೆಸ್ತಾ ಇದ್ದಾರೆ. ನಾವು ಹೋದ್ ಸಾರಿ MES ವಿರುದ್ಧ ಬಂದು ಕರೆ ಕೊಟ್ಟು ಅವ್ರ ಬೊಮ್ಮಾಯಿ ನಾನು MES ನ ಸಂಪೂರ್ಣವಾಗಿ ನಿಷೇಧ ಮಾಡ್ತೀನಿ ಅಂತ ಹೇಳಿ ಮಾಡ್ಲಿಲ್ಲ. MES ನವ್ರನ್ನ ಬೆಳೆಸ್ತಾ ಇದ್ದಾರೆ, MES ನವ್ರನ್ನ ತೀವ್ರವಾಗಿ ಬೆಳೆಸ್ತಾ ಇದ್ದಾರೆ. ಇದು ಬೆಳಗಾವಿಯಲ್ಲಿ kannada ಉಳಿಸ್ತಕ್ಕಂಥ ವಾತಾವರಣ ಕರ್ನಾಟಕ ಸರ್ಕಾರ ಮಾಡಬೇಕು. DC ಅಚ್ಚ ಕನ್ನಡಿಗರಾಗಬೇಕು, SP ಕನ್ನಡಿಗರಾಗಬೇಕು. ಅಲ್ಲಿ ಸುಮ್ಮನೆ ಬರೀ ಬುರುಡೆ ಸಮಯ ಇಲ್ಲ. ಇದು ಶಾಸನ ಸಭೆಯನ್ನು ಮಾಡ್ತಾರೆ, ಎಲ್ಲ ಬರೀ ನಾಟಕೀಯವಾಗಿದೆ. ಇವತ್ತು ನಿಜಕ್ಕೂ ಇದೇ ರೀತಿ ಮುಂದುವರೆದ್ರೆ ಅಲ್ಲಿ ಮಹಾರಾಷ್ಟ್ರದವರ ರಾಜ್ಯ ಬೆಳಗಾವಿ ಆಗುತ್ತೆ. ಎಚ್ಚರ, ಕರ್ನಾಟಕ ಸರ್ಕಾರ ಗಂಭೀರವಾಗಿ ತೀರ್ಮಾನ ಮಾಡಬೇಕಾಗಿದೆ. ಮಾಡ್ಲಿಲ್ಲ ಅಂದ್ರೆ ಬಹಳ ಅನಾಹುತ ಆಗುತ್ತೆ. ಇದು ಇವತ್ತು ಅವ್ರಿಗೆ ಸಿಂಧೆ ಈ ಠಾಕ್ರೆ ಬಣ ಎರಡಾಗಿದೆ. ಅವ್ರು ಬದುಕೋಕ್ಕೋಸ್ಕರವಾಗಿ ಇಲ್ಲಿ ಕರ್ನಾಟಕವನ್ನ ಬಲಿ ಕೊಡಕ್ ಹೊರಟಿದ್ದಾರೆ. ನಾವು ಎಚ್ಚರ ವಹಿಸ್ತಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಮತ್ತು ಆ DCನೇ ಇನ್ನೊಂದು ಕಂಪ್ಲೇಂಟ್ ಇವನ್ ಮೇಲೆ ಕೇಸ್ ಹಾಕಿದಾರಂತೆ, ಯಾರ ಮೇಲೆ? ಏಟ್ ತಿಂದವನ್ ಮೇಲೆ. ಎಲ್ಲಾದ್ರೂ ಉಂಟೆ ಇದು? ಇದಕ್ಕೇನು ಮರ್ಯಾದೆ ಗೌರವ ಕೊಡುವ ಇದು? ಬಹಳ ಅತಿ ಆಗ್ತಾ ಇದೆ. ಇದು ಸೀರಿಯಸ್ ತಗೊಳ್ಬೇಕು ಸರ್ಕಾರ. ಒಂದು ಮರಾಠಿಯವರು ಇಲ್ಲಿ ಬಹಳ ಕನ್ನಡದ ಜೊತೆಲಿ ಇದ್ದರೆ ಸರಿ. ಈಗ ಅವರು ನಮ್ಮ ಸರ್ಕಾರದವರು marati ಭಾಷೆಯಲ್ಲೂ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಈಗ ಸರ್ಕಾರಿ ಆದೇಶ ಇದೆ. ಈಗ ಇವೆಲ್ಲ ಅತ್ಯಂತ ಅಪಾಯಕಾರಿ ಬೆಳವಣಿಗೆ. marati ಭಾಷೆಯಲ್ಲಿ ಉತ್ತರ ಕೊಡೋದಾದ್ರೆ ಕರ್ನಾಟಕ ಸರ್ಕಾರ, ಇನ್ನು ಕರ್ನಾಟಕ ಸರ್ಕಾರ ಬದುಕಿಲ್ಲ. ಇದು ಬಹಳ ಗಂಭೀರವಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಯಾರು ಏನೇ ಮಾಡಲಿ kannada ಪರ ಸಂಘಟನೆಗಳು ಹೋರಾಡ್ತಾರೆ, kannada ಪರ ಸಂಘಟನೆಗಳು ನಿಂತಿದ್ದಾರೆ, kannada ಪರ ಸಂಘಟನೆಗಳಿಗೆ ಶಕ್ತಿ ಇದೆ. ಮರಾಠಿಯವರು ಬಾಲ ಬಿಚ್ಚಿದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಇಲ್ಲೇನು ಇರ್ಬೇಕಾಗಿಲ್ಲ. ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಇಲ್ಲಿ ಎಚ್ಚರವನ್ನ ವಹಿಸ್ಬೇಕಾದಂತಹವರೇ ಎಡವುತ್ತಾ ಇದ್ದಾರೆ ಒಂದ್ ಕಡೆ, ಮತ್ತೊಂದ್ ಕಡೆ ಎಲ್ಲೋ ಒಂದ್ ಕಡೆ ಸರ್ ಈ ಘಟನೆ ನಡೆದು 3 ದಿನ ಆಗಿದೆ. ಈ 3 ದಿನದ ಹಿಂದೆ ಧರ್ಮವೀರ ಸಂಭಾಜಿ ಮಹಾರಾಜರ ಪುತ್ಥಳಿ ಲೋಕಾರ್ಪಣೆ ಏನಿದೆ, ಅದೇ ಬಾಳೆಕುಂದ್ರಿ ಕಾರ್ಯಕ್ರಮದಲ್ಲಿ laxmi hebbalakar ಭಾಗಿಯಾಗಿದ್ದಾರೆ. ಮರಾಠಿಯಲ್ಲೇ ಅವರು ಭಾಷಣ ಮಾಡಿದ್ದಾರೆ ಸರ್ ಅವರು. ಅಂದ್ರೆ ಎಲ್ಲೋ ಒಂದ್ ಕಡೆ ಗಡಿನಾಡ ಕನ್ನಡಿಗರ ಭದ್ರತೆ ಬಗ್ಗೆ ಒಲವಿನವರಿಗೆ ಮರಾಠಿಗರ ಮೇಲೆ ಪ್ರೀತಿ ಅನ್ನುವಂತಹ ಆಕ್ರೋಶ ಈಗ ದೊಡ್ಡ ಮಟ್ಟದಲ್ಲಿ ಭುಗಿಲೆದ್ದಿದೆ ಸರ್.
ಏ ನೋಡಮ್ಮ, ನಾನು ನೀನು ಹುಟ್ಟಕ್ಕೂ ಮುಂಚೆ, ನಿಮ್ಮ ಅಪ್ಪ ಹುಟ್ಟಕ್ಕೂ ಮುಂಚೆ ಚಳವಳಿ ಮಾಡಿದ್ದೀನಿ. ಬೆಳಗಾವಿ ಹೋಗಿ ಗಲಾಟೆ ಮಾಡಿ ಲಿಂಗರಾಜ ಮೈದಾನದಲ್ಲಿ ಭಾರಿ ಮೀಟಿಂಗ್ ಮಾಡಿ marati ಬೋರ್ಡ್ ಎಲ್ಲ ಕಿತ್ತಿ ಹಸಿರಿ ಅಂತೇಳಿ ನಾವು ಕಲ್ಲೇಟು ಏನೆಲ್ಲ ನಡೆದೋಗಿದೆ. ಅಯ್ಯೋ ಪಾಪ, ನಿನ್ನ ಉತ್ಸಾಹಕ್ಕೆ ಖುಷಿ ಆಗುತ್ತೆ ನಮ್ಗೆ, ಬಹಳ ಖುಷಿ ಆಯ್ತು.
ಅಲ್ಲ ಸರ್, ಈಗಾಗಲೇ ಏನು ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಬೆಳಗಾವಿಯಲ್ಲಿ ಹೊಂದಾಣಿಕೆ ರಾಜಕಾರಣ ಏನಿದೆ ಈ ರೀತಿ ಎಲ್ಲ ನಡೆಯೋದಕ್ಕೆ ಅದು ಕಾರಣ ಅಂತ ಒಂದ್ ಕಡೆ ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯ ಮುಂದುವರೆದಿದೆ. ಇದು ಮುಂದೆ ಏನಾಗುತ್ತೆ? ಗಡಿನಾಡ ಕನ್ನಡಿಗರು ಅನ್ನುವಂತ ಅನ್ಸ್ಕೊಳ್ಳೋರು ಅಲ್ಲಿ ಸ್ಕೂಲ್ಗಳಾಗಿರ್ಬೋದು ಅಥವಾ ಅಲ್ಲಿ ವಾಸ ಸುಮಾರು 140ಕ್ಕೂ ಹೆಚ್ಚು ಹಳ್ಳಿಗಳೇನಿದೆ ಸರ್ ಗಡಿನಾಡಿನಲ್ಲಿ ಇರುವಂತವ್ರು ಕನ್ನಡಿಗರು, ಅವರು ಅಭದ್ರತೆ ಒಂದ್ ಕಡೆ ಏನೋ ಒಂದ್ ಕಡೆ ಆತಂಕದಲ್ಲೇ ಜೀವನ ಕಳೆಯುವಂತಹದ್ದು ಸಹ ಇದೆ ಅನ್ನುವಂಥದ್ರ ಬಗ್ಗೆ.
ನಿಮಗೆ ಹೇಳ್ತೀನಿ ಕೇಳಿ, ಗಡಿನಾಡಲ್ಲಿರ್ತಕ್ಕಂಥ ಹಳ್ಳಿಗಳು ಇನ್ನೂ marati ಹೆಸರು ಇದೆ, marati ಹೆಸರು ಬದಲಾವಣೆ ಆಗಿಲ್ಲ. ಮತ್ತು ಕರ್ನಾಟಕ ಏಕೀಕರಣ ಆದಾಗ ಇಡೀ ಸುಮಾರು 2.5-3 ಕೋಟಿ ಜನ ಹೊರಗಡೆ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಅಕ್ಕಲಕೋಟೆ, ಸೊಲ್ಲಾಪುರ, ಗಡಹಿಂಗ್ಲಜ ಅವೆಲ್ಲ ಅಲ್ಲಿದೆ. ಕಾಸರಗೋಡು ಕೇರಳದಲ್ಲಿ ಕಾಸರಗೋಡಿದೆ. ತಮಿಳುನಾಡಿನಲ್ಲಿ ಹೊಸೂರು, ತಾಳ್ವಾಡಿ, ಆಂಧ್ರದಲ್ಲಿ ಮಡಕಶಿರ, ಎಷ್ಟು ಉಳಿದಿದೆ ಹೊರಗೆ kannada ಊರು, kannada ಭಾಷೆ ಮಾತನಾಡುವ ಜನ.
ಹೌದು, ಒಟ್ನಲ್ಲಿ ಗಡಿನಾಡಲ್ಲಿ ನಿರಂತರವಾಗಿ ಎಲ್ಲೇ ಹೋದ್ರು ಸರ್ ನಿರಂತರವಾಗಿ ಅವ್ರ ಮೇಲೆ ದೌರ್ಜನ್ಯ ಅಂತೂ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕಾರಣಿಗಳು ಕೂಡ ಎಲ್ಲೋ ಇದ್ರ ಬಗ್ಗೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ಸೊಲ್ಲೆತ್ತುತ್ತಾ ಇಲ್ಲ, ಕೇವಲ
ನಾನೇ ಹೇಳಿದ್ನಲ್ಲ ತಾಯಿ, ಅವ್ರು ರಾಜಕಾರಣಿಗಳು ಸಂಪೂರ್ಣ ಹಾಳಾಗೋಗಿದ್ದಾರೆ, ಅವರು ಮರಾಠಿಯವ್ರ ಜೊತೆ ಸೇರ್ಕೊಂಡಿದ್ದಾರೆ ಅಂತ ಆಗಲೇ ತಮ್ಗೆ ಹೇಳಿದೆ ನಾನು.
ಹಾ ಹ್ಮ್ ಹಾ ಹೌದು ಹೌದು, ಯಾಕಂದ್ರೆ ಮರಾಠಿಗರ ಮತ ಬ್ಯಾಂಕಿಗೋಸ್ಕರ ಕನ್ನಡಿಗರಿಗೆ ದ್ರೋಹ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಸರ್ ಆಗಿದ್ರೆ?
ಅಯ್ಯೋ, ನೀವು ನಾವ್ ಹೇಳಕ್ಕಾಗುತ್ತಾ ಅವ್ರು ದ್ರೋಹ ಮಾಡಲ್ಲ ಅಂತ ಹೇಳ್ತಾರೆ ಯಾರು? ದ್ರೋಹ ಮಾಡೋದು ಸರಿ ಅಂತಾರೆ ಯಾರಾದ್ರೂ?
ಅಲ್ಲ, ಕಡೆಗಣನೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಏನ್ ಬೇಕು ಸರ್? ಬರೀ ಮಾತು ಮಾತು ಮಾತಲ್ಲಿ ಮಾತ್ರ ಮನೆ ಮನೆ ಕಟ್ಟಕ್ಕಾಗತ್ತಾ ಸರ್?
ಅದೇ
ಹ್ಮ್ ಹ್ಮ್
ನೀವು ನನ್ ಕೇಳಿದೆ ನಿಮ್ ಉತ್ತರ ಕೊಡ್ಬೇಕು ಅಂದ್ರೆ ನನಗೆ ಒಂಥರ ಏನ್ ಹಗಲು ರಾತ್ರಿ ತಲೆಯಿಂದ ಕಾಲು, ಕಾಲಿಂದ ತಲೆವರೆಗೆ ಹಗಲು ರಾತ್ರಿ kannada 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 ಕೂಗ್ಕೊಂಡಿದ್ದೀವಿ.
ಹಾ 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 ಹೌದು ಹೌದು ಸರ್, ನಿಮ್ಮ ಹೋರಾಟಕ್ಕೆ ನಾವು ಯಾವತ್ತೂ ತಲೆ ಬಾಗ್ಲೇಬೇಕು. ನೀವು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ, ಪ್ರತಿಯೊಂದನ್ನು ತಪ್ಪು ಅನ್ನುವಂಥದ್ದನ್ನ ಖಂಡಿಸ್ಕೊಂಡ್ ಬಂದಿದ್ದೀರಾ
ಇಲ್ಲ ಇಲ್ಲ, ನಿಮ್ ಮೇಲೆ ಗೌರವ ಇದೆ, ತಾವು ಬೆಳೀರಿ, ಚೆನ್ನಾಗಿ ಬೆಳೀರಿ, ಒಳ್ಳೇದಾಗ್ಲಿ ಪಾಪ.
ಸರ್. ಈಗ ಎಲ್ಲೊಂದ್ ಕಡೆ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ laxmi hebbalakar ಅವರ ವಿರುದ್ಧ kannada ದ್ರೋಹಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ, ಜೊತೆಗೆ ಹೋರಾಟಗಳನ್ನ ಸಹ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಸರ್. ನೀವ್ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಏನಾಗಿದೆ ಅಂದ್ರೆ ನಮ್ಮವ್ರು ಯಾರು ಹೋರಾಟಕ್ಕೆ ಬರ್ತಾ ಇಲ್ಲ.
ಹ್ಮ್
ಇದು ಬರೀ kannada ಪರ ಸಂಘಟನೆಗಳು, ಈ ಸೋಷಿಯಲ್ ಮೀಡಿಯಾ ಆರಾಮಾಗಿ ಮಡಿವಂತರು ಮನೇಲಿ ಕೂತ್ಕೊಂಡು ಒಂದ್ ಲೈನ್ ಹಾಕ್ಬಿಡೋದು, ಒಂದ್ ಲೈನ್ ಅವೆಲ್ಲ ಇಲ್ಲ.
ಹ್ಮ್ ಹಾ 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 ಹ್ಮ್ ಹಾ ಹಾ ಹಾ
ಬರ್ಬೇಕು ಬೀದಿಗೆ, ಇವರಿಲ್ಲ. ಸೋಷಿಯಲ್ ಮೀಡಿಯಾದವರು ಬೀದಿಗೆ ಬರ್ಬೇಕು, ಗಲಾಟೆ ಮಾಡ್ಬೇಕು, ರಸ್ತೆಗೆ ಬರ್ಬೇಕು.
ಹ್ಮ್ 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 ಹಾ ಹಾ
ಸುಮ್ಮನೆ ಅವ್ರ ಕೈಲಿ ಮೊಬೈಲ್ ಇದೆ ಅಂದ್ಬಿಟ್ಟು ಭಾಷೆ ಗೊತ್ತು ಅಂತ ಹಾಕ್ಬಿಡೋದು ಅವರು. ಸರಿ ಇಲ್ಲ, ಅದಿಲ್ಲ, ಇದಿಲ್ಲ, ಧಿಕ್ಕಾರ ಅವರು ಅದೆಲ್ಲ.
ಹ್ಮ್ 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 ಹ್ಮ್
ಬೀದಿ ಬನ್ನಿ, ಯಾಕೆ ಮನೇಲಿ ಕೂತಿದ್ದೀರಿ?
ಹ್ಮ್ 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 ಹೌದು ಹೌದು.
ಕೂತ್ಕೊಂಡು ಮಂತ್ರ ಮನೇಲಿ ಮುಗಿದು ಮಂತ್ರ ಹೇಳಕ್ಕ ನೀವು
ಹಾ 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 ಸರ್, ಅದ್ರ ಜೊತೆಗೆ ಸರ್, ಈಗ ಬೆಳಗಾವಿ MES ಪುಂಡ್ರು ಏನಿದ್ದಾರೆ, ಯಾವತ್ತೂ ಕನ್ನಡದವರು ಇಂತಹ ತಗಾದೆ ಖ್ಯಾತಿಯನ್ನ ತೆಗೆದಂತಹ ಉದಾಹರಣೆಗಳೇ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ ಸರ್?
ಬರ್ಬೇಕು ಬೀದಿಗೆ.
ಫಸ್ಟ್ ಆರಂಭ ಮಾಡೋದೇ ಅವರು, ವಿನಾಕಾರಣ ಹಲ್ಲೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ.
ಏನಿದು ಮೊದ್ಲಿಂದೂ ಬಹಳ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ನಾ ಈಗಾಗ್ಲೇ ಹೇಳಿದ್ನಲ್ಲ, DC ಅವ್ರಿಗೆ ಏನೇ ಕಾನೂನು ಇರ್ಬೋದು ಕನ್ನಡದ ಬಗ್ಗೆ
ಹ್ಮ್ ಹ್ಮ್
ಗಡಿನಾಡಿನಲ್ಲಿರುವ ಕರ್ನಾಟಕದ ಅಧಿಕಾರಿಗಳು ಮೊದಲು ಕನ್ನಡದ ಬಗ್ಗೆ ಅಭಿಮಾನ ಇರ್ಬೇಕು ಅವ್ರಿಗೆ.
ಹ್ಮ್ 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 ಹೌದು ಹೌದು.
ಯಾರನ್ನೋ ತಂದು ಹಾಕಿದ್ರೆ ಅರ್ಥವಿಲ್ಲ.
ಹಾ ಹೌದು, ಖಂಡಿತ ಸರ್.
ಬಹಳ ತಾಯಿಯಾದವಳು ತಾನೇ ಮಕ್ಕಳ ಮೇಲೆ ಪ್ರೀತಿ,
ಹಾ ಹಾ
ಇದು ಆತರ ಇಲ್ಲ.
ಹಾ ಹಾ
ಬೆಳಗಾವಿಲಿ ಭಾರಿ ಅಧಿಕಾರಿಗಳು, ನೀವು ಗಲಾಟೆ ಮಾಡಕ್ ಹೋಗಿ ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ ಪೊಲೀಸ್ನವರು.
ಹ್ಮ್ ಹಾ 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 ಅದೇ ಈಗ ಕಂಡಕ್ಟರ್ ಮೇಲೂ ಕೂಡ ಅಂತದೇ ಕೇಸ್, ಪೋಕ್ಸೋ ಕೇಸ್ ಬೇರೆ ಹಾಕಿದಾರಲ್ಲ ಸರ್.
ನಮಸ್ಕಾರ.
ಈಗ ಕಂಡಕ್ಟರ್ ಮೇಲೆ ಆರೋಪ ಮಾಡಿದಂತ ಕಂಡಕ್ಟರ್ ಮೇಲೆ, ಹಲ್ಲೆಗೊಳಗಾದಂತ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಹಾಕಿದ್ದಾರೆ.
ಹೌದೌದು, ಪಾಪ ಅವನ ಮೇಲೆ ಕೇಸ್ ಹಾಕ್ಬಿಟ್ಟವ್ರೆ.
ಹ್ಮ್
ಅಯ್ಯೋ, ಅವನ ಮೇಲೆ ಕೇಸ್ ಹಾಕ್ಬಿಟ್ರೆ DC, ಆ DC ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಇಲ್ಲಿ ಏನ್ ನನ್ಗೆ ಅರ್ಥ ಆಗ್ತದೆ, ಇಲ್ಲಿ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಗೃಹ ಮಂತ್ರಿ ಏನ್ ಮಾಡ್ತಾ ಇದ್ದಾರೆ?
ಹಾ ಹಾ
ಅಯ್ಯಯ್ಯೋ ದೇವ್ರೆ, ಇದೇನ್ ಈ ಪರಿಸ್ಥಿತಿ?
ಹಾ ಏನಾಗ್ತದೆ?
ಕಷ್ಟ ಇದು, ಬಹಳ ನೋವಾಗುತ್ತೆ.
ಹೌದು ಹೌದು.
ಗೃಹ ಮಂತ್ರಿಯವರು ಇದನ್ನೆಲ್ಲ ಪರಿಶೀಲನೆ ಮಾಡ್ಬೇಡವಾ?
ಹ್ಮ್ ಹೌದು ಹೌದು ಸರ್, ಖಂಡಿತ.
ಏನು ಎತ್ತ ಹೆಂಗ್ರಿ ಕೇಸ್ ಹಾಕ್ತಾ ಇದೀರಿ, ಏನ್ ಮಾಡ್ದ ಏನು ಎಲ್ಲ ಇದು ಏನು ಅಂದ್ರೆ ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಲೆಕ್ಕಾಚಾರವಾಗಿ ಗೃಹ ಮಂತ್ರಿಯವರು ಇದು ಗಡಿನಾಡು, ಮಡಿಗಿಡಿ ಮಾಡಬಾರ್ದು, ಹೋಗ್ಬೇಕಾಗಿತ್ತು ಅಲ್ಲಿಗೆ.
ಹ್ಮ್ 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 ಹೌದು.
ಹೋಗಿ ಅವ್ರು ಕೂತ್ಕೊಂಡು ಎಲ್ಲ ಜಿಲ್ಲಾ ಪೊಲೀಸರೆಲ್ಲ ಕರೆದು ಮೀಟಿಂಗ್ ಮಾಡಿ ಮಾಡ್ಬೇಕಾಗಿತ್ತು ಅದು.
ಹ್ಮ್ ಹ್ಮ್ ಹೌದು ಹೌದು ಸರ್.
ನನ್ನ ಸ್ನೇಹಿತರೆ ಅವರು ನಮ್ಮ ಪರಮೇಶ್ವರ
ಹ್ಮ್ ಹ್ಮ್
ಎಲ್ಲಿ ಯಾಕೆ ಹೋಗಲ್ಲ ಅವರು? ಹೋಗ್ಬೇಕು, ಹೋಗ್ಬೇಕು ಈ ಸಂದರ್ಭದಲ್ಲಿ.
ಹೌದು. ಹಾಂ, ಓಕೆ ಸರ್.
ಹೋದ್ರೆ ಸರಿ, ಇಲ್ಲರ ಗತಿ ಏನು?
ಹಾಂ ಹಾಂ ಹಾಂ
ಇದು ಬಹಳ ಕಷ್ಟ, ಇದು ಬಹಳ ಕಷ್ಟ, ಬಹಳ ಅನ್ಯಾಯ ಆಗ್ತಾ ಇದೆ ಇದು.
ಹೌದು. ಓ ಹೌದು ಸರ್. ಓಕೆ ಸರ್. ಹಾಂ
ಮರಾಠಿಯವರು ಇದೇ ತರ ಮಾಡದ ಇದೇ ತರ ಮಾಡಿದ್ರೆ ಕರ್ನಾಟಕ ಬಿಟ್ಟು ಹೋಗ್ಬೇಕಾಗುತ್ತೆ ಅಷ್ಟೇ ಅವರು,
ಹಾಂ ಹೌದು ಹೌದು, ಖಂಡಿತ ಸರ್, ಖಂಡಿತ.
ಬೇರೆ ಮಾತೇ ಇಲ್ಲ. ಎಲ್ಲ ರೆಡಿ, ಹೋಗ್ಬೇಕು ಮಹಾರಾಷ್ಟ್ರಕ್ಕೆ.
ಹ್ಮ್ ಹಾಂ ಹಾಂ ಹಾಂ
ಉದ್ಧವ್ ಠಾಕ್ರೆ ಮನೆ ಹತ್ರ ಕೊಟ್ಟ ಇಲ್ಲಿ ಎಲ್ಲರು
ಹ್ಮ್ ಹೌದು sir.
ಎಲ್ಲಾರು ಉಂಟ ಇದು.
Okay okay, thank you, thank you sir. Mayura TV ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ, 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 ನಮಸ್ಕಾರ.
ಈಗಾಗಲೇ ಏನು marati ಪುಂಡರು ನಮ್ಮ kannada ದ ಜನತೆಯ ಮೇಲೆ ಪುಂಡಾಟಿಕೆಯನ್ನ ಮೆರೆದಿದ್ದಾರೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗೆ ಕನ್ನಡಿಗರು ಒಂದ್ ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುವಂತಹ ಯಾವುದೇ ಗಲಭೆ ಆಗಿರ್ಬೋದು, ಗಲಾಟೆಗಳಾಗಿರ್ಬೋದು, ಕನ್ನಡಿಗರಿಂದ ಪ್ರಾರಂಭ ಆದಂತಹ ಉದಾಹರಣೆಗಳೇ ಇಲ್ಲ. ಇಲ್ಲಿ ಕನ್ನಡಿಗರ ಮೇಲೆ ವಿನಾಕಾರಣ ಹಲ್ಲೆ ನಡೀತಾ ಇದ್ರು ಇಲ್ಲಿನ ರಾಜಕಾರಣಿಗಳು ಧ್ವನಿಯನ್ನ ಎತ್ತುತ್ತಾ ಇಲ್ಲ. ಇನ್ನು kannada ಪರ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ಅವರು ಮಯೂರಾ ಟಿವಿ ಒಟ್ಟಿಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ರಾಜಕಾರಣಿಗಳು ಇದ್ರ ಬಗ್ಗೆ ಸೊಲ್ಲೆತ್ತಬೇಕು, ಜೊತೆಗೆ ಗೃಹ ಸಚಿವರು ಕೂಡ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಆ ಸ್ಥಳಕ್ಕೆ ಭೇಟಿ ಕೊಡಬೇಕು. ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಕೂಡ ಇದಾಗಿರೋದ್ರಿಂದ ಇದು ಬೇರೆ ಸ್ವರೂಪ ಪಡೆದುಕೊಳ್ಳೋದಕ್ಕೂ ಮುಂಚಿತವಾಗಿ ಮತ್ತಷ್ಟು ಎಚ್ಚೆತ್ಕೊಂಡು ಇದಕ್ಕೆ ಬ್ರೇಕ್ ಅನ್ನ ಹಾಕಬೇಕು. ಲಂಗು ಲಗಾಮಿಲ್ಲದಂತೆ ಈ ರೀತಿ ನಡ್ಕೊಳ್ಳುವಂತಹದ್ದು ಸರಿಯಲ್ಲ. ಇಲ್ಲಿ ಹೊಂದಾಣಿಕೆ ರಾಜಕಾರಣವೇ ಬೇರೆ, ಇಲ್ಲಿ ಆಗ್ತಾ ಇರುವಂತಹ ಗಲಾಟೆ ಪುಂಡಾಟಿಕೆ ಇದೇ ಬೇರೆ ಅದ್ದಾಗುತ್ತೆ. ಹಾಗಾಗಿ ಎಚ್ಚೆತ್ಕೊಂಡು ಗೃಹ ಇಲಾಖೆ ಇದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋಂಥದ್ರ ಬಗ್ಗೆ ಸಹ ತಿಳಿಸ್ತಾ ಇದ್ರು. ಇದಾಗಿತ್ತು ಇವತ್ತಿನ Power Politics. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರಾ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರಾ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.